ನನ್ನ ಪಟ್ಟಾಭಿಷೇಕ ನೋಡಬೇಕೆಂಬ ನಿಮ್ಮ ಆಸೆಯನ್ನು ನಾನು ನಿರಾಸೆ ಮಾಡಲಾರೆ. ಶಬರಿಮಲೆಯಲ್ಲಿ ನನಗಾಗಿ ಒಂದು ಗುಡಿ ನಿರ್ಮಿಸಿ, ಅಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ನನ್ನ ಮೂರ್ತಿಗೆ ಸರ್ವಾಲಂಕಾರ ಮಾಡಿ, ನನ್ನನ್ನು ನೋಡಲು ಬರುವ ಲಕ್ಷಾಂತರ ಭಕ್ತರಿಗೆ ನಾನು ಜ್ಯೋತಿಯ ರೂಪದಲ್ಲಿ ದರ್ಶನ ನೀಡುತ್ತೇನೆ. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಕರ ಜ್ಯೋತಿ, ಈ ಜ್ಯೋತಿಯ ಇಂದಿನ ಸತ್ಯಾಸತ್ಯತೆ ಹಾಗೂ ಮಹತ್ವವನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಅಯ್ಯಪ್ಪ ಭಕ್ತರಿಗೆ ಅಯ್ಯಪ್ಪ ಸ್ವಾಮಿ ಮಕರ ಜ್ಯೋತಿ ರೂಪದಲ್ಲಿ ದರ್ಶನ ನೀಡಲಾಗುವುದು ಎಂದು ಹೇಳಲಾಗುವುದು. ಅದರಂತೆ ಪ್ರತಿ ವರ್ಷ ಮಕರ ಜ್ಯೋತಿಯಂದು ಪೊನ್ನಾಂಬಲ ಮೇಡದಲ್ಲಿ 3 ಬಾರಿ ಪ್ರಕಾಶಮಾನವಾದ ಬೆಳಕು ಕಂಡುಬರುವುದು. ಸ್ನೇಹಿತರೆ, ಈ ಬೆಳಕು ಕಾಣುತ್ತಿದ್ದಂತೆ ಅಯ್ಯಪ್ಪ ಭಕ್ತರು ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಅಯ್ಯಪ್ಪನ ಸ್ಮರಣೆ ಮಾಡುತ್ತಾರೆ. ಸ್ನೇಹಿತರೆ, ಈ ಬೆಳಕು ಕಂಡರೆ ಮಾತ್ರ ಭಕ್ತರ ಜೀವನ ಪಾವನವಾಯಿತು ಎಂದು ಹೇಳಲಾಗುವುದು. ಸ್ನೇಹಿತರೆ, ಪ್ರಕಾಶಮಾನವಾದ ಈ ಜ್ಯೋತಿಯ ದರ್ಶನಕ್ಕೆ 41 ದಿನಗಳ ಕಠಿಣ ವ್ರತ ನಿಯಮ ಪಾಲಿಸಿ ಅಯ್ಯಪ್ಪ ಸ್ವಾಮಿಯ 18 ಮೆಟ್ಟಲುಗಳನ್ನು ಹತ್ತಿ ಸ್ವಾಮಿಯ ದರ್ಶನ ಪಡೆದು ನಂತರ ಮಕರ ಜ್ಯೋತಿಯ ದರ್ಶನಕ್ಕಾಗಿ ಭಕ್ತರು ಕಾಯುತ್ತಾರೆ. ಸ್ನೇಹಿತರೆ, ನಂತರ ಯಾವಾಗ ಪೊನ್ನಂಬಲ ಮೇಡದ ಬೆಟ್ಟದಲ್ಲಿ ಈ ಪ್ರಕಾಶಮಾನವಾದ ಬೆಳಕು ಗೋಚರಿಸುತ್ತದೋ ಆಗ ಭಕ್ತಿ ಪರವಶದಿಂದ ಕುಣಿದಾಡುತ್ತಾರೆ ಅಯ್ಯಪ್ಪ ಭಕ್ತರು. ಆ ಬೆಳಕಿನ ರೂಪದಲ್ಲಿ ಅಯ್ಯಪ್ಪ ಸ್ವಾಮಿಯೇ ದರ್ಶನ ನೀಡಿದ್ದಾರೆ ಎಂಬುದನ್ನು ಭಕ್ತರು ಬಲವಾಗಿ ನಂಬುತ್ತಾರೆ. ಸ್ನೇಹಿತರೆ, ಆದರೆ ಈ ಮಕರ ಜ್ಯೋತಿ ನೈಸರ್ಗಿಕವಾಗಿ ಗೋಚರಿಸುವುದು, ಈ ಜ್ಯೋತಿಯ ಬೆಳಕು ಮಾನವ ನಿರ್ಮಿತವೇ ಎಂಬ ಪ್ರಶ್ನೆ ಪ್ರತಿ ವರ್ಷ ಏಳುವುದು. ಸ್ನೇಹಿತರೆ, ಈ ಜ್ಯೋತಿಯ ಬಗ್ಗೆ ದೇವಾಲಯದ ಮಂಡಳಿಯವರು ಹೇಳುವಂತೆ ಮಕರ ಜ್ಯೋತಿಯ ಹಿಂದಿರುವ ಸತ್ಯಾಂಶ ಏನಂದ್ರೆ, ಶಬರಿಗಿರಿಯ ವಿರುದ್ಧ ದಿಕ್ಕಿನಲ್ಲಿರುವ ಬೆಟ್ಟವೇ ಪೊನ್ನಾಂಬಲ ಮೇಡು. ಸ್ನೇಹಿತರೆ, ಈ ಪೊನ್ನಾಂಬಲ ಮೇಡು ಗಿರಿಯ ತುತ್ತ ತುದಿಯಲ್ಲಿ ಬೆಳಕು ಕಾಣಿಸಿಕೊಳ್ಳುವುದು. ಇದನ್ನು ಮಕರ ಜ್ಯೋತಿ ಎಂದು ಕರೆಯಲಾಗುವುದು. ಸ್ನೇಹಿತರೆ, ಈ ಮಕರ ಬೆಳಕು ನೈಸರ್ಗಿಕವಾದದ್ದೇ ಅಥವಾ ಮನುಷ್ಯರು ಮಾಡುವುದೇ ಎಂಬ ಪ್ರಶ್ನೆ ತುಂಬಾ ಸಮಯದಿಂದ ವಾದಗಳು ಉಂಟಾಗಿವೆ. ಸ್ನೇಹಿತರೆ, ತಿರುವಾಂಕೂರ್ ದೇವಸ್ವಂ ಬೋರ್ಡ್ ಇದು ಮಾನವ ನಿರ್ಮಿತ ಎಂದು ಹೇಳಿ 2011ರಲ್ಲಿ ಕೋರ್ಟ್ ಮೆಟ್ಟಲೇರಿತ್ತು. ಮಕರ ಜ್ಯೋತಿಯ ಸಮಯದಲ್ಲಿ ಇಲ್ಲಿ ದೊಡ್ಡ ವೇದಿಕೆ ನಿರ್ಮಿಸಿ ದೊಡ್ಡ ಬಾಣಲೆಗೆ ತುಂಬ ಕರ್ಪೂರ ಹಾಕಿ 3 ಬಾರಿ ಉರಿಸಲಾಗುವುದು ಎಂದು ಹೇಳಲಾಗಿತ್ತು. ಸ್ನೇಹಿತರೆ, ಆದರೆ ಇದು ಮಾನವ ನಿರ್ಮಿತವಲ್ಲ, ನೈಸರ್ಗಿಕವಾದದ್ದು ಎಂದು ತಿರುವಾಂಕೂರ್ ದೇವಸ್ವಂ ಬೋರ್ಡ್ ಹೇಳಿದೆ. ಮಕರ ಜ್ಯೋತಿ ನೈಸರ್ಗಿಕವಾದದ್ದು. ಮಕರ ಸಂಕ್ರಾಂತಿಯಂದು ಕಾಣುವ ಬೆಳಕು ನಕ್ಷತ್ರವಾಗಿದೆ. ಇದು ಮಾನವ ನಿರ್ಮಿತ ಬೆಳಕಲ್ಲ ಎಂದು ಟಿಡಿಬಿಯ ಕಾರ್ಯದರ್ಶಿ ಆರ್ ಹರಿತಾ ಹೇಳಿದರು. ಸ್ನೇಹಿತರೆ, ಮಕರ ಸಂಕ್ರಾಂತಿಯ ದಿನ ಗೋಚರಿಸುವ ಈ ಬೆಳಕಿನ ಹಿಂದೆ ಊಹಾಪೋಹಗಳನ್ನು ಬದಿಗಿಟ್ಟು ನೋಡುವುದಾದರೆ ಸ್ನೇಹಿತರೆ, ಇದು ಭಕ್ತರ ಪಾಲಿನ ದಿವ್ಯ ಜ್ಯೋತಿಯಾಗಿದೆ, ಭಕ್ತರ ಭರವಸೆಯ ಬೆಳಕಾಗಿದೆ. ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಗೂ ಮಕರ ಜ್ಯೋತಿಗೂ ಇರುವ ಸಂಬಂಧ ಅದ್ಭುತ ಹಾಗೂ ರೋಮಾಂಚನ. ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಗೆ ಪಂದಳ ಅರಮನೆಯಿಂದ ತಂದ ಆಭರಣಗಳನ್ನು ತೊಡಿಸಿ ದೀಪಾರಾಧನೆ ಮಾಡುವಾಗ ಪೊನ್ನಂಬಲ ಮೇಡ ಬೆಟ್ಟದ ತುದಿಯಲ್ಲಿ ದಿವ್ಯ ಜ್ಯೋತಿ ಪ್ರಕಾಶಮಾನವಾಗಿ ಕಾಣಲಿದೆ. ಸ್ನೇಹಿತರೆ, ಮಕರ ಜ್ಯೋತಿ ಎಂದರೆ ಸೂರ್ಯನು ಮಕರ ರಾಶಿಗೆ ಸಂಚರಿಸುವ ಶುಭ ಗಳಿಗೆಯಲ್ಲಿ ಆಕಾಶದಲ್ಲಿ ಪ್ರಕಾಶಮಾನವಾಗಿ ಗೋಚರಿಸುವ ನಕ್ಷತ್ರವೇ ಮಕರ ಜ್ಯೋತಿ. ಸೂರ್ಯಾಸ್ತದ ನಂತರ ಕಾಣಿಸುವ ಈ ನಕ್ಷತ್ರ 3 ಬಾರಿ ಪ್ರಕಾಶಮಾನವಾಗಿ ಕಂಡು ಕಣ್ಮರೆಯಾಗುವುದು. ಅಯ್ಯಪ್ಪ ಭಕ್ತರ ಪ್ರಕಾರ ಅಯ್ಯಪ್ಪ ಸ್ವಾಮಿಯೇ ಮಕರ ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ನೀಡುವ ದರ್ಶನವಾಗಿದೆ. ಸ್ನೇಹಿತರೆ, ಮಕರ ಜ್ಯೋತಿಗೂ ಅಯ್ಯಪ್ಪ ಸ್ವಾಮಿಗೂ ಇರುವ ಸಂಬಂಧದ ಪೌರಾಣಿಕ ಕಥೆಯ ಹಿನ್ನೆಲೆ ನೋಡುವುದಾದರೆ, ಪಂದಳ ರಾಜ್ಯ ಯುವರಾಜನಾಗಿದ್ದ ಅಯ್ಯಪ್ಪ ಸ್ವಾಮಿ ಲೋಕದ ಕಲ್ಯಾಣಕ್ಕೆ ಅರಮನೆಯನ್ನು ಬಿಟ್ಟು ಹೊರಡುತ್ತಾನೆ. ಸ್ನೇಹಿತರೆ, ಪಂದಳ ರಾಜನಿಗೆ ಅಯ್ಯಪ್ಪನಿಗೆ ಪಟ್ಟಾಭಿಷೇಕ ಮಾಡಿ ರಾಜ್ಯವನ್ನು ಮಗನಿಗೆ ಒಪ್ಪಿಸಬೇಕೆಂಬ ಆಸೆ ಇರುತ್ತದೆ. ಆದರೆ ಅಯ್ಯಪ್ಪ ಸ್ವಾಮಿ, ನಾನು ಅರಮನೆಯಲ್ಲಿ ಇರಲ್ಲ, ಲೋಕ ಕಲ್ಯಾಣಕ್ಕಾಗಿ ಹೊರಟಿದ್ದೇನೆ ಎಂದು ಹೇಳಿದಾಗ ರಾಜನು ಅಯ್ಯಪ್ಪನಿಗೆ, ನಿನಗೆ ಪಟ್ಟಾಭಿಷೇಕ ಮಾಡಿ ನೋಡುವ ಭಾಗ್ಯ ಇಲ್ಲವಲ್ಲ ಎಂದು ಕಣ್ಣೀರಿಡುತ್ತಾನೆ. ಆಗ ಮಣಿಕಂಠ ತಂದೆಗೆ, ನನ್ನ ಪಟ್ಟಾಭಿಷೇಕ ನೋಡಬೇಕೆಂಬ ನಿಮ್ಮ ಆಸೆಯನ್ನು ನಾನು ನಿರಾಸೆ ಮಾಡಲಾರೆ. ಶಬರಿಮಲೆಯಲ್ಲಿ ನನಗಾಗಿ ಒಂದು ಗುಡಿ ನಿರ್ಮಿಸಿ, ಅಲ್ಲಿ ಮಕರ ಸಂಕ್ರಾಂತಿಯ ದಿನದಂದು ನನ್ನ ಮೂರ್ತಿಗೆ ಸರ್ವಾಲಂಕಾರ ಮಾಡಿ ನನ್ನನ್ನು ನೋಡಲು ಲಕ್ಷಾಂತರ ಭಕ್ತರು ಬರುತ್ತಾರೆ. ನನ್ನ ಭಕ್ತರಿಗೆ ಜ್ಯೋತಿಯ ರೂಪದಲ್ಲಿ ದರ್ಶನ ನೀಡುತ್ತೇನೆ ಎಂದು ಮಣಿಕಂಠನು ಹೇಳುತ್ತಾನೆ. ಅದರಂತೆ ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿಯು ಮಕರ ಸಂಕ್ರಾಂತಿಯಂದು ಮಕರ ಜ್ಯೋತಿಯ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎಂಬುದು ನಂಬಿಕೆ. ಸ್ನೇಹಿತರೆ, ಪ್ರತಿ ವರ್ಷ ಲಕ್ಷಾಂತರ ಅಯ್ಯಪ್ಪ ಭಕ್ತರು ಶಬರಿಮಲೆಗೆ ಭೇಟಿ ನೀಡಿ 18 ಮೆಟ್ಟಲುಗಳನ್ನು ಹತ್ತಿ ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯುತ್ತಾರೆ. ಅಯ್ಯಪ್ಪ ಸ್ವಾಮಿಯನ್ನು ನಂಬಿದವರಿಗೆ ಹಾಗೂ ಭಕ್ತಿಯಿಂದ ಬೇಡಿಕೊಂಡವರಿಗೆ ಅನೇಕ ಪವಾಡಗಳು ನಡೆದಿವೆ. ಸ್ನೇಹಿತರೆ, ಅಯ್ಯಪ್ಪ ಸ್ವಾಮಿಯು ನಂಬಿ ಬರುವ ಭಕ್ತರ ಕೈ ಬಿಡುವುದಿಲ್ಲ ಎಂಬುವುದು ಭಕ್ತರ ಅಚಲ ನಂಬಿಕೆ. ನೋಡಿದರಲ್ಲ ಸ್ನೇಹಿತರೆ, ಮಕರ ಜ್ಯೋತಿಯ ಬಗ್ಗೆ ಭಕ್ತರಿಗೆ ಇರುವ ಧಾರ್ಮಿಕ ನಂಬಿಕೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ಚಾನೆಲ್ಗೆ ಸಪೋರ್ಟ್ ಮಾಡಿದಂತಾಗುತ್ತದೆ. ನಿಮ್ಮ ಒಂದು ಅತ್ಯಮೂಲ್ಯವಾದ ಕಾಮೆಂಟ್ ನನಗೆ ಉತ್ತಮವಾದ ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.